ನಮಸ್ಕಾರ ಲೋಕಾಯುಕ್ತ ದಾಳಿ ಟಿವಿಗೆ ಐಫೋನ್ ಪ್ರಿಯರ ಕಾಯುವಿಕೆ ಶೀಘ್ರದಲ್ಲಿ ಕೊನೆಗೊಳ್ಳಲಿದೆ ಮುಂದಿನ ತಿಂಗಳು ಹೊಸ ಐಫೋನ್ ಸೆವೆಂಟೀನ್ ಸೀರೀಸ್ ಬಿಡುಗಡೆಯಾಗುವ ನಿರೀಕ್ಷೆ ಇದೆ ಲೇಟೆಸ್ಟ್ ವಿಷಯ ಏನಪ್ಪಾ ಅಂದರೆ ಐಫೋನ್ ಸೆವೆಂಟೀನ್ ಮಾದರಿಯ ಉತ್ಪಾದನೆ ಭಾರತದಲ್ಲಿ ಪ್ರಾರಂಭವಾಗಿದೆ ವರದಿಗಳ ಪ್ರಕಾರ ಈ ಫೋನನ್ನು ಕರ್ನಾಟಕದಲ್ಲಿರುವ ಫ್ಯಾಕ್ಸ್ಕಾನ್ ಸ್ಥಾವರದಲ್ಲಿ ಉತ್ಪಾದಿಸಲಾಗ್ತಾ ಇದೆ ದೇವನಹಳ್ಳಿಯಲ್ಲಿರುವ ಫ್ಯಾಕ್ಸ್ಕಾನ್ ಕಂಪನಿಯಲ್ಲಿ ಉತ್ಪಾದನೆ ಆರಂಭವಾಗಲಿದೆ ಆಪಲ್ ಭಾರತದಲ್ಲಿ ತನ್ನ ಉತ್ಪಾದನೆಯನ್ನ ಕ್ರಮೇಣ ಹೆಚ್ಚಿಸಿಕೊಡ್ತಾ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಕಂಪನಿಯು ಭಾರತದಲ್ಲಿ ಸುಮಾರು ನಾಲ್ಕು ಕೋಟಿ ಐಫೋನ್ ಗಳನ್ನು ಉತ್ಪಾದಿಸಿತ್ತು ಈ ವರ್ಷ ಆರು ಕೋಟಿಗೆ ಹೆಚ್ಚಿಸುವ ಗುರಿಯನ್ನ ಹೊಂದಿದೆ ಫ್ಯಾಕ್ಸ್ಕಾನ್ ಭಾರತದಲ್ಲಿ ಐಫೋನ್ ಉತ್ಪಾದಿಸ್ತಾ ಇರುವಂತದ್ದು ಕಂಪನಿಯು ಎರಡ್ ಸಾವಿರದ ಇಪ್ಪತ್ ಮೂರರಲ್ಲಿ ಅನುಮೋದನೆ ಪಡೆಯಿತು ಮತ್ತು ಸೆಟಪ್ಗಾಗಿ ಇಪ್ಪತ್ನಾಲ್ಕು ಸಾವಿರ ಕೋಟಿ ರುಗಳಿಗಿಂತ ಹೆಚ್ಚು ಹೂಡಿಕೆ ಮಾಡಿದೆ ಇನ್ನು ಐಫೋನ್ ಸೆವೆಂಟೀನ್ ಸರಣಿಯನ್ನ ಮುಂದಿನ ತಿಂಗಳು ಬಿಡುಗಡೆ ಮಾಡಬಹುದು ಈ ಸರಣಿಯಲ್ಲಿ ಐಫೋನ್ ಸೆವೆಂಟೀನ್ ಐಫೋನ್ ಸೆವೆಂಟೀನ್ ಏರ್ ಐಫೋನ್ ಸೆವೆಂಟೀನ್ ಪ್ರೋ ಮತ್ತು ಐಫೋನ್ ಸೆವೆಂಟೀನ್ ಪ್ರೊ ಮ್ಯಾಕ್ಸ್ ಮಾದರಿಗಳು ಸೇರಿವೆ ಈ ಸರಣಿಯಲ್ಲಿ ಬೇಸ್ ಸ್ಟೋರೇಜ್ ಇಟ್ಕೊಳ್ಳಬಹುದು ಇದರ ಹೊರತಾಗಿ ಅವುಗಳ ತೂಕವನ್ನು ಕಡಿಮೆ ಮಾಡಲು ಟೈಟಾನಿಯಂ ಬದಲಿಗೆ ಅಲ್ಯೂಮಿನಿಯಂ ಬಾಡಿಯಲ್ಲಿ ತರಬಹುದು ಐಫೋನ್ ಸೆವೆಂಟೀನ್ ಸರಣಿಯ ಬೆಲೆ ಎಂಬತ್ಮೂರು ಸಾವಿರದ ಮುನ್ನೂರು ರೂಗಳಿಂದ ಪ್ರಾರಂಭವಾಗಬಹುದು ಮತ್ತೊಂದು ಕಡೆ ಆಪಲ್ ಕಂಪನಿಯು ಬೆಂಗಳೂರಿನಲ್ಲಿ ಕಚೇರಿಯನ್ನು ತೆರೆಯಲು ಭೋಗ್ಯಕ್ಕೆ ಪಡೆದುಕೊಂಡಿದೆ ಎಂಬೆಸೆ ನೊಂದಿಗೆ ಹತ್ತು ವರ್ಷಕ್ಕೆ ಸಾವಿರ ಕೋಟಿ ರೂಪಾಯಿಗೆ ಬಾಡಿಗೆ ಪಡೆದುಕೊಂಡಿದೆ ಎಂದು ದತ್ತಾಂಶ ವಿಶ್ಲೇಷಕ ಪ್ರೋಬ್ಸ್ಟ್ಯಾಕ್ ಹೇಳಿದೆ ಮಾಹಿತಿಗಳ ಪ್ರಕಾರ ಬೆಂಗಳೂರಿನ ವಸಂತ ನಗರದಲ್ಲಿರುವ ಎಂಬೆಸೆ ಕಟ್ಟಡದ ಎರಡು ಪಾಯಿಂಟ್ ಏಳು ಲಕ್ಷ ಚದುರ ಅಡಿ ಕಟ್ಟಡವನ್ನ ಲೀಸ್ಗೆ ಪಡೆದಿದೆ ಮಾಸಿಕವಾಗಿ ಇದಕ್ಕಾಗಿ ಆರು ಪಾಯಿಂಟ್ ಮೂರು ಕೋಟಿ ಕಟ್ಟಲಿದೆ ಈಗಾಗಲೇ ಕಂಪನಿ ಮೂವತ್ತೊಂದು ಪಾಯಿಂಟ್ ಆರು ಕೋಟಿ ರೂಪಾಯಿ ಹಣವನ್ನ ಮುಂಗಡವಾಗಿ ನೀಡಿದೆ ಎಂದು ವರದಿಯಾಗಿದೆ